ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಒಂದು ಎಸ್ ಒ ಪಿ ಅನ್ನ ಹೊರಡಿಸಿರುತ್ತೆ. ಡಿ ಜಿ ಪಿ ರ್ಯಾಂಕಿನ ಅಧಿಕಾರಿಗಳೇ Prosecution ಗೆ ಕೇಳಬೇಕಾಗುತ್ತೆ, ಖಾಸಗಿ ದೂರಿನ ಮೇಲೆ ಆಗಲ್ಲ ಅಂತ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ನಿಮಗೆಲ್ಲ ಕಳಿಸಿದ್ದೆ ಆ ಸರ್ಕ್ಯುಲರ್, ಹೈಕೋರ್ಟು ಸರ್ಕ್ಯುಲರ್ ಕಳಿಸಿದ್ದೆ. ನನಗೂ ಗೊತ್ತು, ನಾನು Governor ನ ಬಂದು ಭೇಟಿ ಆಗೋಂಗಿಲ್ಲ, under the Prevention of Corruption Act ಡೈರೆಕ್ಟಾಗಿ ಬರೋಂಗಿಲ್ಲ. ಕೋರ್ಟ್ ನನಗೆ ಆದೇಶ ಕೊಡಬೇಕು, ಹೋಗಿ ತೊಗೊಂಬರ್ರಿ ಅಂತ. ಅದು ಟೂ not three stage ಬಂದ ಮೇಲೆ ಟೂ ಹಂಡ್ರೆಡಲ್ಲಿ ಕಂಪ್ಲೇಂಟ್ ಹಾಕಿ ಟೂ ಒನ್ not two ಅಲ್ಲಿ ಡಿಸ್ಮಿಸ್ ಮಾಡೋಣ ಅಂತ ತೀರ್ಮಾನ ಮಾಡಿ ಮೇಲ್ನೋಟಕ್ಕೆ it is worth proceeding ಅಂತ ಡಿಸೈಡ್ ಮಾಡಿದ್ಮೇಲೆ ಟೂ not ತ್ರೀಯಲ್ಲಿ ನಮಗೆ ಹೇಳ್ಬೇಕು ಹೋಗಿ ತೊಗೊಂಬರ್ರಿ ಅಂತ. ಆಗ ನಾನು ಬರ್ಬೇಕಾಗಿದ್ದಿತ್ತು. ಬಟ್ ಈಗ ಸದ್ಯಕ್ಕೆ ಹೈಕೋರ್ಟ್ ಆದೇಶ ಒಂದು ಟೂ ತೌಸಂಡ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿತ್ತು. ಆ ಆದೇಶದ ಪ್ರಕಾರ ನಾನು ಪಿ ಸಿ ಆರ್ ಹಾಕಬೇಕಾದ್ರೆ, ಫೈಲ್ ಮಾಡಬೇಕಾದ್ರೆ ಅನುಮತಿ ತೊಗೊಂಡೋಗ್ಬೇಕು ಅಂತಿತ್ತು. ಆ ಗೊಂದಲದಲ್ಲಿ ನಾವೀಗ ಮಾಡಿದ್ದೀವಿ. I sought for the sanction, sanction ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಕಾನೂನು ಸಮರ ನಡೀತದೆ ಆನ್ that aspect.
Court stay ಕೊಡ್ಬೋದು ಅಂತ ಅನ್ಸುತ್ತೆ ಸರ್ ಸಿ ಎಂ ಪರವಾಗಿ?
ನಾನು ಹೇಳಲಿಕ್ಕಾಗಲ್ಲ, ಹೈಕೋರ್ಟ್ ನೀವು ಹೇಳೋದು. ಅವರು ಸ್ಟೇಗಂತೂ ಟ್ರೈ ಮಾಡೇ ಮಾಡ್ತಾರೆ. ನಾವು ಅದು ಕೊಡಬಾರ್ದು ಅಂತ ನಾವು ಹೇಳೇ ಹೇಳ್ತೀವಿ. ಇದು it's got ನ್ಯಾಚುರಲ್.
ಇನ್ನು ಇನ್ನೂ ಇಬ್ರು ದೂರುದಾರರು ಇವತ್ತು ಕೇವಿಯಟ್ನ ಹಾಕೊಂಡಿದ್ದಾರೆ ಅಂತ ಹೇಳಿ, ಈಗ ತಾವು ಏನಾದ್ರು ಕೇವಿಯಟ್ ಹಾಕ್ತೀರಾ?
ನಾನು ರೆಡಿ ಆಗ್ತೀನಿ, ಯಾಕಂದ್ರೆ ನಾನು ಈಗ ಬಂದೆ ಮಡಿಕೇರಿಯಿಂದ.
ಓಕೆ.
ಹತ್ತು ಗಂಟೆ ಬೆಳಗ್ಗೆ ಹಾಕ್ಬಿಡ್ತೀವಿ. ಕೇವಿಯಟ್ ಇರೋದ್ರಿಂದ it has be heard. ನಾನು ಬೆಳಗ್ಗೆ ಹಾಕ್ಬಿಡ್ತೀನಿ, ಸೋಮವಾರ ಬೆಳಗ್ಗೆ ಕೇವಿಯಟ್ ಹಾಕ್ತೀನಿ.
ಯಾವ ಬೆಳಗ್ಗೆ ಸರ್? ಸೋಮವಾರ ಬೆಳಗ್ಗೆ ಹಾಕ್ತೀರಾ?
Sir, political.